ಎಲ್ರಿಗೂ ನಮಸ್ಕಾರ. ನಾನು ಈ ದಿನ ಈಗ ಜೋಕುಮಾರನ ಅಳಲು ಸ್ಟಾರ್ಟ್ ಆಗಿದೆ. ಜೋಕುಮಾರನ ಅಳಲು ಅಂದರೇನು, ಜೋಕುಮಾರ ಎಂದರೇನು, ಜೋಕುಮಾರನ ಹಬ್ಬದ ಕತೆ, ಅದರ ಹಿನ್ನೆಲೆ ಏನು, ಈ ಜೋಕುಮಾರನ ಹಬ್ಬ ಏಕೆ ಶುರುವಾಯಿತು, ಯಾವ ಕಡೆ ಮಾಡ್ತಾರೆ, ಹೇಗೆಲ್ಲ ಮಾಡ್ತಾರೆ, ಇದು ಯಾವ್ಯಾವೆಲ್ಲ ನಿಯಮಗಳಿದ್ದಾವೆ ಅಂತ ಹೇಳಿ ಜೋಕುಮಾರನ ಕಥೆನ ಪೂರ್ತಿಯಾಗಿ ಕತೆ, ಅದರ ಹಬ್ಬ ಹೇಗೆ ಆಚರಣೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಪೂರ್ತಿ ವಿವರವಾಗಿ ತಿಳಿಸಿದ್ದೀನಿ. ಸೊ ಇವಾಗ ಈ ಜೋಕುಮಾರನ ಅಳಲು ಅಂತ ಬಂದಾಗ ಕೆಲವೊಂದು ಕಾರ್ಯಗಳನ್ನು ಮಾಡಲ್ಲ, ಅದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಬನ್ನಿ ಪೂರ್ತಿ ತಿಳಿಸ್ತೀನಿ. ಉತ್ತರ ಕರ್ನಾಟಕದ ಜೋಕುಮಾರ ಹಬ್ಬನ ಕತೆ ಮತ್ತು ಅದರ ಹಿನ್ನೆಲೆ ಬಗ್ಗೆ ಹೇಳುತ್ತೇನೆ, ಬನ್ನಿ ತಿಳಿದುಕೊಳ್ಳೋಣ. ಉತ್ತರ ಕರ್ನಾಟಕದ ಭಾಗದಲ್ಲಿ ಪರಂಪರೆಯಾಗಿ ಉಳಿಸಿಕೊಂಡು ಬಂದಿರುವಂತಹ ಆಚರಣೆಯಾಗಿದೆ. ಬರಗಾಲದ ಸಮಯದಲ್ಲಿ ಜೋಕುಮಾರನ ಮಣ್ಣಿನ ಮೂರ್ತಿಯನ್ನು ಮಾಡಿ ವಿಶೇಷ ಪೂಜೆಯನ್ನು ಮಾಡುತ್ತಾರೆ. ಗ್ರಾಮೀಣ ಭಾಗಗಳಲ್ಲಿಯೂ ಈ ಹಬ್ಬವನ್ನು ಆಚರಿಸುತ್ತಾರೆ. ಅದರಲ್ಲಿಯೂ ಉತ್ತರ ಕರ್ನಾಟಕದ ಜಿಲ್ಲೆಯಲ್ಲಿ ಬಹುಮುಖ್ಯವಾಗಿ ಆಚರಿಸುತ್ತಾರೆ. ಹಬ್ಬಗಳಲ್ಲಿಯೂ ಆಚರಿಸಲಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಜೋಕುಮಾರನನ್ನು ವೇದ ಪುರಾಣಗಳಲ್ಲಿ ಅವನನ್ನು ಶಿವನ ಮಗನೆಂದು, ಮನ್ಮಥ ಅವತಾರ ಎಂದು ಹೇಳುತ್ತಾರೆ. ಆದರೂ ಅದರ ಬಗ್ಗೆ ಯಾವ ಪುರಾಣದಲ್ಲಿಯೂ ಉಲ್ಲೇಖದಲ್ಲಿಯೂ ಇಲ್ಲ. ಆದ್ದರಿಂದ ಜೋಕುಮಾರ ವಿಷ್ಣು, ಗಣೇಶನಂತಹ ಶಿಷ್ಟ ದೇವರು ಅಲ್ಲ, ವಿಶಿಷ್ಟ ದೈವ, ದುಡಿಯುವ ವರ್ಗದವರ ಫಲದೈವ. ಜೋಕುಮಾರ ಹಬ್ಬದ ಆಚರಣೆ ಪ್ರತಿ ವರ್ಷದ ಗಣೇಶ ಹಬ್ಬ ನಂತರ, ಅಂದರೆ ಗಣೇಶ ವಿಸರ್ಜನೆಯ ನಂತರ, ಅಂದರೆ ಭಾದ್ರಪದ ಅಷ್ಟಮಿಯ ದಿನ ಪ್ರಾರಂಭವಾಗುತ್ತದೆ. ಇದನ್ನು ಅನಂತನ ಹುಣ್ಣಿಮೆ ಅಥವಾ ಜೋಕುಮಾರನ ಹುಣ್ಣಿಮೆ ಎಂದು ಕರೆಯುತ್ತಾರೆ. ಜೋಕುಮಾರನ ತಿಥಿಯ ದಿನವನ್ನು ಗ್ರಾಮದ ಎಲ್ಲ ಜನರು ಆಚರಿಸುತ್ತಾರೆ. ತುಂಬು ಫಸಲಿನ ಹೊಲಗಳಿಗೆ ಹಸಿರು ಬಲಿ, ಅಲಂಬಲಿ ಎಂದು ಚರಗವನ್ನು ಚೆಲ್ಲುತ್ತಾರೆ. ಫಲವನ್ನು ಪೂಜಿಸಿ ಎಡೆ ಇಟ್ಟು ನಮಿಸುತ್ತಾರೆ. ಸಾಮಾನ್ಯವಾಗಿ ಗಣಪತಿಯನ್ನು ಮಾಡುವ ತರಹವೇ ಜೋಕುಮಾರನನ್ನು ಮಣ್ಣಿನ ಮೂರ್ತಿಯನ್ನಾಗಿ ಮಾಡುತ್ತಾರೆ. ರೂಪದಲ್ಲಿ ಅರ್ಜುನನಂತೆ ಸುಂದರನನು, ಹಳದಿ ವರ್ಣದವನು, ಅಗಲವಾದ ಮುಖವುಳ್ಳವನು, ಅದಕ್ಕೆ ತಕ್ಕಂತೆ ಹೊಳೆಯುವ ದೊಡ್ಡ ಕಣ್ಣು ಉಳ್ಳವನು. ಹಣೆಯಲ್ಲಿ ವಿಭೂತಿ, ಕುಂಕುಮ, ತಲೆಯಲ್ಲಿ ಕಿರೀಟ, ದೊಡ್ಡ ಮೀಸೆ, ದೊಡ್ಡ ಬಾಯಿ ಜೋಕುಮಾರ ಸ್ವಾಮಿಯ ಹೊಂದಿರುವನು.
ಇವನು ಒಂದು ಪುಟ್ಟಿಯಲ್ಲಿ ಬೇವಿನ ತೋಪಲು ಹಾಕಿ ಕೂರಿಸುವರು. ಕಣ್ಣಿನ ಸ್ಥಾನದಲ್ಲಿ ಕವಡೆ ಇಡುವರು. ಬಾಯಲ್ಲಿ ಬೆಣ್ಣೆ ಇಡುವರು. ಪತ್ರೆ ಹೂ ಹಾಕಿ ಮೊದಲನೆಯ ಪೂಜೆ ಮಾಡುವರು. ಊರ ಹಿರಿಯರು ಅಥವಾ ಗೌಡರು ಮಾಡುವರು. ಜೋಕುಮಾರ ಸ್ವಾಮಿಯ ಜೀವನದಲ್ಲಿ ಬಾಲ್ಯ, ಯೌವನ, ಮದುವೆ ಎಲ್ಲವನ್ನೂ ಸೇರಿಸಿ ಆಡಿಸಿ 7 ದಿನ ಮೆರೆಸುವರು. ಇಂದಿಗೂ ಜೀವಂತ ಇರುವ ಜೋಕುಮಾರ ಮಳೆಯ ದೇವರು. ಜಾನಪದದಲ್ಲಿ ಇವನು ಗಣೇಶನ ಸಹೋದರನು. ತಾಯಿ ಪಾರ್ವತಿ. ಗಣಪತಿಯ ಕಥೆಯಂತೆ ಇವನಿಗೂ ಕೂಡ ಒಂದು ಕಥೆಯಿದೆ. ತಾಯಿ ಪಾರ್ವತಿಯು ಇವನನ್ನು ಮಣ್ಣಿನ ಗೊಂಬೆ ಮಾಡಿ ಜೀವ ತುಂಬಿ ಸ್ನಾನ ಮಾಡುವಾಗ ಬಾಗಿಲಿಗೆ ಕಾಯಲು ನಿಲ್ಲಿಸುವಳು. ಶಿವನು ಬಂದಾಗ ಜೋಕುಮಾರನು ಹೆದರಿ ಜಳಕದ ಮನೆಯಲ್ಲಿ ಇದ್ದ ತನ್ನ ತಾಯಿಯನ್ನೇ ಹಿಡಿದುಕೊಳ್ಳುವನು. ಆಗ ಪಾರ್ವತಿ ದೇವಿ ಕೋಪಗೊಂಡು 7 ದಿನ ಅಲ್ಪ ಆಯುಷ್ಯ ನೀಡಿದಳು. ಅವಳ ಉಗ್ರತೆಗೆ ಹೆದರಿ ಜೋಕುಮಾರನು ಹೆದರಿ ಓಡಿ ಹೋದನು, ಬೀದಿ ಪಾಲಾದನು. ಹೋಗಿ ಒಬ್ಬ ಅಗಸನ ಮನೆಯಲ್ಲಿ ಆಶ್ರಯ ಪಡೆದನು. ಅವನನ್ನು ಸಾಕಿದರು, ಅವನನ್ನು ಸೇವಕರು ಎಂದು ಬಗೆದು ಜೋಕುಮಾರನ ಭಕ್ತರಾದರು. ಇನ್ನೊಂದು ಕಥೆಯಲ್ಲಿ ಜೋಕುಮಾರನನ್ನು ದೇವತೆಗಳ ಮಗನು, ಅಂದರೆ ಮಾರಿಯ ಮಗನು, ಅಲ್ಪಾಯುಷಿಯು, 7 ದಿನಗಳಲ್ಲಿ ಮೆರೆದು ಪುಂಡಾಟಿಕೆಯನ್ನು ಮಾಡಿ ತೀರಿ ಹೋದ ಎಂದು ಕೆಲವರು ಹೇಳುತ್ತಾರೆ. ಜೋಕುಮಾರನು 6 ದಿನಗಳವರೆಗೆ ಬೇರೆ ಬೇರೆ ಮನೆಗೆ, ಬೇರೆ ಬೇರೆ ಓಣಿಗಳಿಗೆ ಹೋಗಿ ಅಡ್ಡಾಡಿಸುತ್ತಾ, ಹಾಡುತ್ತಾ, ಪೂಜಿಸುತ್ತಾ 7ನೆಯ ದಿನಕ್ಕೆ ಅವನ ದಿನವನ್ನು ಮಾಡುವರು ಮತ್ತು ಹಬ್ಬವನ್ನು ಮಾಡುವರು. ಜೋಕುಮಾರನನ್ನು ಹೆಂಗಸರು ಹೊತ್ತು ರಾಗಿ, ಮೆಣಸಿನಕಾಯಿ, ಹುಣಸೆಹಣ್ಣು, ದವಸ ಧಾನ್ಯಗಳನ್ನು, ಜೋಳ, ಬೆಲ್ಲ, ಉಪ್ಪು, ಬೇಳೆ, ಕಾಯಿ ಎಲ್ಲವನ್ನೂ ಮನೆ ಮನೆಗೆ ಹೋಗಿ ಪಡೆದುಕೊಳ್ಳುವರು. ಹಾಗೆ ಹೊಸದಾಗಿ ಮದುವೆಯಾದ ಗಂಡನ ಮನೆಗೆ ಬಂದ ಮಹಿಳೆಯರಿಗೂ 15 ದಿನಗಳ ಜೋಕುಮಾರನ ಅಳಲು ಎಂದು ಆಚರಿಸುತ್ತಾರೆ ಮತ್ತು ತವರು ಮನೆಗೆ ಕಳಿಸುತ್ತಾರೆ. ಭೂಲೋಕಕ್ಕೆ ಬಂದ ಗಣೇಶನನ್ನು ಶಿವನು ಕೇಳುತ್ತಾನೆ, ಜನರು ಹೇಗಿದ್ದಾರೆ, ಸುಖವಾಗಿದ್ದಾರೆಯೇ, ಕಷ್ಟದಲ್ಲಿ ಇದ್ದಾರೆಯೇ ಎಂದು ಗಣೇಶನನ್ನು ಶಿವನು ಕೇಳುತ್ತಾನೆ. ಅಜ್ಜಿ ಮನೆಯಲ್ಲಿ ತಿಂದು ಉಂಡು ಭೂಲೋಕದಲ್ಲಿ ಜನರು ತುಂಬ ಸುಖವಾಗಿದ್ದಾರೆ ಎಂದು, ಮಳೆ ಬೆಳೆ ತುಂಬ ಚೆನ್ನಾಗಿದೆ ಎಂದು ಗಣೇಶ ದೇವರು ಹೇಳುತ್ತಾನೆ. ಆದರೆ ಗಣೇಶನು ಕುಂತು ತಿಂದು ಹೋದರೆ ಜೋಕುಮಾರನು ಭೂಲೋಕದಲ್ಲಿ ಬೀದಿ ಬೀದಿಯಲ್ಲಿ ಸುತ್ತಾಡಿ ಮಳೆ ಬೆಳೆ ಇಲ್ಲದವರನ್ನು ಕಂಡು ಶಿವನಿಗೆ ವರದಿ ಒಪ್ಪಿಸುತ್ತಾನೆ, ಮಳೆಯನ್ನು ತರುತ್ತಾನೆ. ಗಣೇಶನು ಬಂದು 4 ದಿನದ ಜೋಕುಮಾರ ಬರುತ್ತಾನೆ. 7ನೇ ದಿನಕ್ಕೆ ಸಾಯುತ್ತಾನೆ. 7ನೇ ದಿನಕ್ಕೆ ಜೋಕುಮಾರನ ಹೊರಗೆ ಇರುವ ದೇವಿಯ ದೇವಸ್ಥಾನದಲ್ಲಿ ಜೋಕುಮಾರನಿಗೆ ಒಣಕೆ ಬಾರಿಕೋಲಿನಿಂದ ಹೊಡೆದು ಮುಳ್ಳಿನ ಕಂಟೆಯಲ್ಲಿ ಕೂರಿಸಿ ಬಾರಿಕೋಲು ಒಣಕೆಯಿಂದ ಹೊಡೆದು ಅವನನ್ನು ಅಲ್ಲಿ ಸಾಯಿಸುತ್ತಾರೆ. ಈ ರೀತಿ ಜೋಕುಮಾರ ಹಬ್ಬನ ಆಚರಣೆಯನ್ನು ಮಾಡುತ್ತಾರೆ. ಈ ರೀತಿ ಜೋಕುಮಾರನ ಹಬ್ಬದ ಕತೆ, ಅದರ ಹಿನ್ನೆಲೆ ತಿಳಿಸಿದ್ದೇನೆ. ಈ ರೀತಿ ಈಗಲೂ ಸಹ ಹಳ್ಳಿ ಹಳ್ಳಿಗಳಲ್ಲಿಯೂ ಸಹ ಕೆಲವೊಂದು ಕಡೆ ತುಂಬ ಜೋರಾಗಿ ಈ ಹಬ್ಬವನ್ನು ಮಾಡುತ್ತಾರೆ. ಕೆಲವೊಂದು ಕಡೆ ಈ ನೇಮ ಮಾತ್ರ, ಈ ಆಚರಣೆ ಮಾತ್ರ ಆಚರಣೆಯಲ್ಲೇ ಇದೆ. ಹಾಗೆ ಈ ವಿಡಿಯೋ ಕೂಡ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಕೆಲವೊಬ್ಬರಿಗೆ ಅಳಲು ಎಂದರೇನು, ಜೋಕುಮಾರ ಎಂದರೇನು ಎಂದರೆ ಗೊತ್ತಿರುವುದಿಲ್ಲ. ಆದ್ದರಿಂದ ನಾನು ಈ ವಿಡಿಯೋದ ಮೂಲಕ ನನಗೆ ತಿಳಿದ ಮಟ್ಟಿಗೆ ನಿಮಗೆ ಜೋಕುಮಾರನ ಬಗ್ಗೆ ವಿವರಣೆ ತಿಳಿಸಿದ್ದೇನೆ. ಈ ವಿಡಿಯೋ ಕೂಡ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೇನೆ. ಯಾರಿಗೆಲ್ಲ ಇಷ್ಟ ಆಯಿತು, ಯಾರ ಊರ ಕಡೆ ಈ ಜೋಕುಮಾರನ ಅಳಲು ಮಾಡುತ್ತಾರೆ, ಯಾರೆಲ್ಲ ಈ ರೀತಿ ಪುಟ್ಟಿಯಲ್ಲಿ ಜೋಕುಮಾರನನ್ನು ಕೂರಿಸಿಕೊಂಡು ಹೆಂಗಸರು ಬಂದು ಮನೆ ಮನೆಗೆ ದವಸ ಧಾನ್ಯಗಳನ್ನು ತೆಗೆದುಕೊಂಡು ಹೋಗಿ ಈ ಹಬ್ಬವನ್ನು ಆಚರಣೆ ಮಾಡುತ್ತಾರೆ, ಯಾರೆಲ್ಲ ಈ ರೀತಿ ಎಲ್ಲ ಹೆಂಗಸರನ್ನು ಜೋಕುಮಾರನನ್ನು ಹೊತ್ತುಕೊಂಡು ಬಂದಿರುವವರನ್ನು ನೋಡಿದ್ದೀರಿ ಎಂದು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ದಯವಿಟ್ಟು ಶೇರ್ ಮಾಡಿ. ಇನ್ನೂ ಇಷ್ಟ ಆಯಿತು ಅಂತ ಹೇಳಿದರೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.